ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ದಶಮಹಾವಿದ್ಯೆಗಳಲ್ಲಿ ಬರುವಂತಹ 10ನೇ ದೇವತೆಯಾದ ಕಮಲೇ ದೇವಿ ಅಂದರೆ ಮಹಾಲಕ್ಷ್ಮಿಯ ಸಾಧನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಹೇಳ್ತೇನೆ. ಈ ಮಹಾಲಕ್ಷ್ಮಿಯ ಸಾಧನೆಯನ್ನು ನೀವು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಏನೇನು ಬದಲಾವಣೆಗಳಾಗುತ್ತೆ, ಏನೇನು ಲಾಭಗಳನ್ನು ಪಡೆದುಕೊಳ್ತೀರಾ, ಏನೇನು ಪ್ರಯೋಜನಗಳಾಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಇಲ್ಲಿ ಕೊಡ್ತೇನೆ. ಈ ಮಹಾಲಕ್ಷ್ಮಿ ಸಾಧನೆಯನ್ನು ನೀವು ಯಾವ ದಿನದಿಂದ ಶುರು ಮಾಡಬೇಕು ಅಂದರೆ, ದೀಪಾವಳಿ ಅಮಾವಾಸ್ಯೆ ದಿನದಿಂದ ನೀವು ಶುರು ಮಾಡಿದರೆ ಶ್ರೇಷ್ಠ. ಒಂದು ವೇಳೆ ನೀವು ದೀಪಾವಳಿ ಅಮಾವಾಸ್ಯೆಯನ್ನು ಮಿಸ್ ಮಾಡಿಕೊಂಡ್ರೆ ಶುಕ್ರವಾರದಿಂದ, ಶುಭ ಶುಕ್ರವಾರ, ಒಳ್ಳೆಯ ನಕ್ಷತ್ರವನ್ನು ನೀವು ನೋಡಿಕೊಂಡು ಶುಕ್ರವಾರದಿಂದ ಮತ್ತೊಂದು ಶುಕ್ರವಾರದವರೆಗೆ ಒಂದು ವಾರದ ಒಳಗೆ ನೀವು 25,000 ಮಂತ್ರಗಳನ್ನು ಜಪಿಸಬೇಕಾಗತ್ತೆ. ಆ ಥರ ನೀವು ಮಂತ್ರವನ್ನು ಜಪಿಸಿದ್ದೇ ಆದರೆ ನಿಮಗೆ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ, ಆಯುಷ್ ಆರೋಗ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ, ಸುಖ ಸಂತೋಷ ನೆಮ್ಮದಿ ಸಮೃದ್ಧಿ ಅನ್ನೋದು ಪ್ರಾಪ್ತಿಯಾಗುತ್ತೆ. ಹಾಗೂ ಧನ ಆಕರ್ಷಣೆ ಅನ್ನೋದು, ವಿಪರೀತವಾದ ಧನ ಆಕರ್ಷಣೆ ಅನ್ನೋದು ನಿಮಗೆ ಆಗುತ್ತೆ ಈ ತಾಯಿಯ ಸಾಧನೆಯನ್ನು ನೀವು ಮಾಡೋದ್ರಿಂದ. ಹಾಗೂ ನಿಮಗೆ ವಾಮಾಚಾರಿಕ ಪ್ರಯೋಗಗಳು ಏನೇ ಇದ್ದರೂ ನಾಶ ಆಗುತ್ತೆ. ಯಾರೇ ವಾಮಾಚಾರ ಪ್ರಯೋಗಗಳನ್ನು ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಅದು ಯಾವುದು ನಿಮಗೆ ತಾಕಲ್ಲ. ಹಾಗೂ ಕೆಲವು ಕಟ್ಟುಗಳನ್ನು ಹಾಕ್ತಿರ್ತಾರೆ, ಅಂತಹ ಕಟ್ಟುಗಳು ಸಹ ನಿಮಗೆ ತಾಕಲ್ಲ. ಅಷ್ಟೊಂದು ಪವರ್ಫುಲ್ ಆದಂತಹ ದೇವಿಯ ಸಾಧನೆ ಇದಾಗಿರುತ್ತೆ. ಈ ತಾಯಿಯ ಸಾಧನೆಯನ್ನು ನೀವು ಯಾವ ಥರ ಮಾಡಬೇಕು ಅಂದರೆ, ದೀಪಾವಳಿ ಅಮಾವಾಸ್ಯೆ ದಿನ ನೀವು ಶುರು ಮಾಡಿದರೆ ಅಥವಾ ನೀವು ಶುಭ ಶುಕ್ರವಾರ ನೋಡಿಕೊಂಡು ಶುರು ಮಾಡಿದರೆ, ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎದ್ದು ಮಹಾಲಕ್ಷ್ಮಿಯ ಫೋಟೋ ಅಥವಾ ಲಕ್ಷ್ಮಿಯ ಮೂರ್ತಿಯನ್ನು ನೀವು ಗಂಗಾಜಲದಿಂದ ಶುದ್ಧಿಯನ್ನು ಮಾಡಬೇಕು. ಅದಕ್ಕೆ ನೀವು ಪಂಚಾಮೃತಗಳಿಂದ ಅಭಿಷೇಕವನ್ನು ಮಾಡಬೇಕು. ಮೂರ್ತಿ ಇದ್ದರೆ ಮಾತ್ರ. ಫೋಟೋ ಇದೆ ಅಂದರೆ ನೀವು ಗಂಗಾಜಲದಿಂದ ಫೋಟೋವನ್ನು ಕ್ಲೀನಾಗಿ ತೊಳೆದು ಅರಿಶಿಣ ಕುಂಕುಮವನ್ನು ಹಚ್ಚಿ ಆ ಫೋಟೋದ ಮುಂದುಗಡೆ ಒಂದು ಕಳಸವನ್ನು ನಿರ್ಮಾಣ ಮಾಡಬೇಕು. ತೆಂಗಿನಕಾಯಿಯನ್ನು ಇಟ್ಟು ನೀವು ಮನೆಯಲ್ಲಿ ಯಾವ ಥರ ಕಳಸ ನಿರ್ಮಾಣ ಮಾಡ್ತೀರಾ ಆ ಥರ ನೀವು ಒಂದು ಕಳಸವನ್ನು ನಿರ್ಮಾಣ ಮಾಡಿ ಆ ಕಳಸದ ಮುಂದೆ ಇಲ್ಲಿ ತೋರಿಸ್ತಿರುವಂತಹ ಈ ಮಂಡಲವನ್ನು ನೀವು ರಚನೆ ಮಾಡಬೇಕು. ನಿಮ್ಮಯ ಮುಂದುಗಡೆ ಲಕ್ಷ್ಮೀ ಫೋಟೋವನ್ನು ಇಟ್ಟು ಲಕ್ಷ್ಮೀ ಫೋಟೋದ ಮುಂದೆ ಇಲ್ಲಿ ತೋರಿಸ್ತಿರುವಂತಹ ಈ ಚಕ್ರವನ್ನು ನೀವು ಸ್ಥಾಪನೆ ಮಾಡಬೇಕು. ಅಂದರೆ ರಂಗೋಲಿ ಪುಡಿಯಿಂದಾಗಲಿ ಅಥವಾ ಅರಿಶಿಣದಿಂದಾಗಲಿ ನೀವು ಈ ಮಂಡಲವನ್ನು ರಚನೆ ಮಾಡಬೇಕು. ರಚನೆ ಮಾಡಿ ಕಳಸವನ್ನು ಶ್ರೀಂ ಎಂಬ ಬೀಜಾಕ್ಷರ ಏನು ಬರೆದಿದೆಯಲ್ಲ ನಡು ಮಧ್ಯೆ, ಅದರ ಮೇಲ್ಗಡೆ ನೀವು ಕಳಸವನ್ನು ನಿರ್ಮಾಣ ಮಾಡಿ ಈ ಕಮಲದ ದಳಗಳ ಎಷ್ಟಿದೆ ಈ ಕಮಲದ ದಳಗಳಲ್ಲಿ ನೀವು ತುಪ್ಪದ ದೀಪವನ್ನು ಹಚ್ಚಬೇಕು. ತುಪ್ಪದ ದೀಪವನ್ನು ಹಚ್ಚಿ ಮಂತ್ರವನ್ನು ನೀವು ಶುರು ಮಾಡಬೇಕು. ಏನಿದೆ ಮಹಾಲಕ್ಷ್ಮಿಯ ತಾಂತ್ರಿಕ ಮಂತ್ರ ಅಂದರೆ ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಅಂ ಸೌ ಜಗತ್ ಪ್ರಸೂತಹೈ ನಮಃ. ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಅಂ ಸೌ ಜಗತ್ ಪ್ರಸೂತಹೈ ನಮಃ ಅನ್ನುವ ಮಂತ್ರವನ್ನು ನೀವು 1008 ಬಾರಿ ಜಪ ಮಾಡಬೇಕು. ಅಥವಾ ನಾನು ಒಂದು ವಾರದೊಳಗೆ ನಾನು ಮಂತ್ರವನ್ನು ಜಪಿಸ್ತೇನೆ 25,000 ಮಂತ್ರಗಳನ್ನು ಅಂತ ಅಂದ್ಕೊಂಡ್ರೆ ನೀವು ಎಷ್ಟಾದರೂ ಜಪಿಸ್ಬೋದು, ನಿಮಗೆ ಬಿಟ್ಟಿದ್ದು. ಒಂದು ವಾರದ ಒಳಗೆ 25,000 ಮಂತ್ರಗಳನ್ನು ನೀವು ಸಂಪೂರ್ಣವಾಗಿ ಜಪಿಸಬೇಕು. ಜಪಿಸುವಾಗ ಬೀಜಾಕ್ಷರಗಳ ಉಚ್ಚಾರಣೆ ಸ್ಪಷ್ಟವಾಗಿರಬೇಕು. ಬೀಜಾಕ್ಷರಗಳ ಉಚ್ಚಾರಣೆಯಲ್ಲಿ ಯಾವುದೇ ಲೋಪದೋಷಗಳು ಇರದಂತೆ ನೀವು ನಿಯಮಬದ್ಧವಾಗಿ ಕ್ರಮಬದ್ಧವಾಗಿ ಈ ದೇವಿಯ ಸಾಧನೆಯನ್ನು ನೀವು ಮಾಡಿದರೆ ನಿಮಗೆ ಸಕಲ ಐಶ್ವರ್ಯ ಅನ್ನೋದು ಪ್ರಾಪ್ತಿ ಆಗುತ್ತೆ, ಸಂತಾನ ಭಾಗ್ಯ ಅನ್ನೋದು ಸಿಗುತ್ತೆ, ಮಾಂಗಲ್ಯ ಭಾಗ್ಯ ಅನ್ನೋದು ಗಟ್ಟಿಯಾಗಿ ಇರುತ್ತೆ ಈ ಸಾಧನೆಯನ್ನು ನೀವು ಮಾಡೋದ್ರಿಂದ. ಯಾರು ಯಾರು ಮಾಡಬೇಕು ಅಂದ್ಕೊಂಡಿದ್ದೀರ ಅಂಥವರು ದೀಪಾವಳಿ ಅಮಾವಾಸ್ಯೆಯಿಂದ ನೀವು ಶುರು ಮಾಡಿದರೆ ತುಂಬಾ ಶ್ರೇಷ್ಠ ಹಾಗೂ ನಿಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆಗಳನ್ನು ನೀವು ಕಾಣ್ತೀರ. ಇಂತಹ ರಹಸ್ಯ ತಂತ್ರಗಳನ್ನು ನೀವು ತಿಳಿದುಕೊಳ್ಬೇಕಂದ್ರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಓಂ ಕಾಲಭೈರವಾಯ ನಮಃ.